ಸೂಪರ್ ತಮ್ಮ. ನನಗೆ ಒಂದು ಆಸೆ ಇದೆಯಪ್ಪ, ನನ್ನ ತಮ್ಮ ಬಾಳು ಬೆಳಗುಂದಿ ಜೊತೆ ಒಂದು ಹಾಡು ಏನ್ ಮಾಡ್ತಾ ಇದಾನಲ್ಲ, ಅದನ್ನ ನಾನೇ ಪ್ರೊಡ್ಯೂಸ್ ಮಾಡ್ಬೇಕಂತ ನಂಗೆ ಬಹಳ ಆಸೆ ಇದೆ. ಅಂತ ಒಂದು ಅವಕಾಶ ಮಾಡ್ಕೊಡಿ ಬಾಳು ಬೆಳಗುಂದಿ ಅವರೇ. ತುಂಬು ಗರ್ಭಿಣಿ ಆದ್ರೂ ಕೂಡ ತನ್ನ ಪ್ರೀತಿ ತನ್ನ ಗಂಡನಿಗೆ ಸಪೋರ್ಟ್ ಮಾಡೋದಕ್ಕೆ ಬಾಗಲಕೋಟೆ ಇಷ್ಟ ತನಕ ಕೂತಿದ್ದಾರೆ. ನಿಮ್ಮ ಯಜಮಾನರ ಪ್ರೀತಿ ಅಭಿಮಾನ ನೀವು ನೋಡ್ತಿದ್ದೀರಾ. ನಮ್ಮ ಜೂನಿಯರ್ ಬಾಳುನು ಇದನ್ನ ನೋಡ್ತಾ ಇರ್ತಾರೆ, ಕೇಳಿಸ್ಕೊತಾ ಇರ್ತಾರೆ. ಹೆಂಗ್ ಅನ್ಸ್ತಾ ಇದೆ? ಎಷ್ಟು ಹೆಮ್ಮೆ ಅನ್ಸ್ತಾ ಇದೆ?
ನಾನು ಹೇಳುದ್ರಾಗ ಏನಿಲ್ಲಕ್ಕ, ಈ ಜನಗಳ ಅಭಿಮಾನಿಗಳನ್ನ ಹೇಳಕತ್ತಾರ, ಅವ್ರು ಹೇಳೋ ಉತ್ತರನೇ ನಂದು ಅಷ್ಟೇ.
ಆಹಾ.
ಚೆನ್ನಾಗಿ ಹಾಡಕತ್ತಾರ, ಹಿಂಗೆ ಆಡ್ಲಿ, ಆಲ್ the best. ಇನ್ನೂ ಬೆಳಿಲೈ ಹಾರೈಸ್ತೀವಿ, ಹಂಗೆ ಸಪೋರ್ಟು ಮಾಡ್ತೀವಿ.
ವಾ ವಾ.
ಮತ್ತು ಜೀಗೆ ಯಾವತ್ತು ನಾನು ಚಿರಋಣಿ ಆಗಿರ್ತೀನಿ. ಯಾಕಂದ್ರ ಅವ್ರನ್ನ ಉತ್ತರ ಕರ್ನಾಟಕದಾಗ ಅಷ್ಟ ಇದ್ದವ್ರನ್ನ ಹೋಗಿ ಇಡೀ ಕರ್ನಾಟಕಕ್ಕೆ ಸದ್ದು ಮಾಡಿ ತೋರ್ಸ್ಯಾರ. ಅದಕ್ಕೆ ನಾನು ಯಾವತ್ತೂ ಚಿರಋಣಿ ಹೇಳ್ತೀನಿ. Thank you, thank you so much.
Super. ಈಗ ನಮ್ದೊಂದು ಆಸೆ ತಮ್ಮ, ನೀನು ಇದೀ, ಮೇಡಮ್ ಇದಾರ, ತುಂಬು ಗರ್ಭಿಣಿ ನಮ್ಮ ಜಿ ಕುಟುಂಬಕ್ಕೆ ಬಂದಿದ್ದಾರೆ. ಅವರನ್ನ ನಾವು ಬರಿಗೈಲಿ ಕಳ್ಸಲ್ಲ. ಆ ತುಂಬು ಗರ್ಭಿಣಿಗೆ ನಮ್ಮ ಕುಟುಂಬದ ಪರವಾಗಿ ಬಾಗಲಕೋಟೆಯಲ್ಲಿ ಸೀಮಂತ ಮಾಡಿ ಮಡಿಲು ತುಂಬಿ ಇವತ್ತು ಕಳಿಸ್ತೀವಿ. ದಯವಿಟ್ಟು ಮುತ್ತೈದೆ ಹೆಣ್ಣು ಮಕ್ಕಳು ವೇದಿಕೆ ಮೇಲೆ ಬರಬೇಕು. ಈ ಮಡಿಲು ತುಂಬೋ ಶಾಸ್ತ್ರವನ್ನ ವಿದ್ಯಾ ಸರಸ್ವತಿಯರಿಬ್ಬರಿದ್ದಾರೆ, ಲಕ್ಷ್ಮೀ ನಾಗರಾಜ್ ಹಾಗೂ ಇಂದು ನಾಗರಾಜ್ ಮೇಡಮ್ ಅವರು. ದಯವಿಟ್ಟು ತಾವಿಬ್ರು ಇದನ್ನ ನಡ್ಸ್ಕೊಟ್ರೆ ಅದಕ್ಕೆ ಬಹಳ ಶುಭವಾಗತ್ತೆ. ಆ, ತಮ್ಮ ಹುಲಿ ಹುಲಿ ತಮ್ಮ ಖುಷಿನಾ?
ಹೆಂಗೆ ಹೇಳ್ಬೇಕಂತ ಗೊತ್ತ, ತುಂಬಾ ನಿಜವಾಗ್ಲೂ ಭಾಳ ಭಾಳ ಪುಣ್ಯ ಮಾಡೀನಿ ನಾ ಅನ್ನೋಕ್ಕಿಂತ ನನ್ನ ಮಗನೂ ಮಗಳು ಗೊತ್ತಿಲ್ಲ, ಭಾಳ ಪುಣ್ಯ ಮಾಡ್ಯಾನ. ಯಾಕಂದ್ರೆ ಸರಸ್ವತಿ ಅಂತ ಇರುವಂತ ಎರಡು ತಾಯ ನಮಗೆ ಅವ್ರ ತಾಯಿ ಅಂದ್ರೆ ಇವತ್ತು ನಮ್ಮ ಬುದ್ಧಿ ತುಂಬಾ ಅಂದ್ರೆ ನಮಗೆ ತಾಯಿ ಅಂದ್ರೆ ಅಂತವ್ರ ಕೈಯಾಗ ಸೀಮಂತ ಮಾಡ್ಕೊಳ್ಳೋದು ನಮ್ಮವ್ವ ನಮ್ಮ ಚಿಕ್ಕಮ್ಮನ ನಿಮ್ಮ ಒಂದು ವೇದಿಕೆ ಮುಂದೆ ಎಲ್ಲ ಆ, ದಿಗ್ಗಜರ ಮುಂದೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ. Thank you, thank you so much ಎಲ್ಲರಿಗೂ ಕೂಡ. ಹಂಗ ಜೀ ಕನ್ನಡಕ ma'ams, thank you, thank you so much.
Thank you ತಮ್ಮ. ನೀನ್ ಹೇಳ್ದಂಗೆ ಗಂಡೋ ಹೆಣ್ಣು ಸುಖವಾಗಿ ಡೆಲಿವರಿ ಆಗ್ಲಿ, ಆರೋಗ್ಯವಾಗಿರ್ಲಿ ತಾಯಿ ಹಾಗೂ ಮಗು ಅಂತ ಆಶಿಸ್ತೀವಿ. Thank you ಇಂದು ಅವರೇ, thank you Lakshmi ಅವರೇ, thank you ಅವ್ವ, ತುಂಬಾ thank you, thank you ಅಮ್ಮ, thank you Balu, thank you.